ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಬಿಹೈಂಡ್ the scene ನಾವು I love you ಅಪ್ಪ ಸಾಂಗದು ಬಿಡ್ತಾ ಇದ್ದೀವಿ. ಎಷ್ಟೊಂದೆಲ್ಲ ಕಷ್ಟಪಟ್ಟಿದ್ದೀವಿ, ಏನೇನು ನೋಡಿದರೆ ನಿಮಗೆ ಗೊತ್ತಾಗ್ತದೆ ನಮ್ಮದು ಪ್ರಯತ್ನ ಎಷ್ಟೊಂದಿದೆ ಆ ಸಾಂಗಿಗೆ. ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ಇದ್ರೊಳಗೆ ಬಿಹೈಂಡ್ the scene ಮಾಡೋಕೆ ಏನೇನು ಮಾಡಿದ್ದೀವಿ ನೋಡೋಕೆ ನಮ್ಮ ಜೊತೆ ನೀವು ಬರ್ರಿ. ಸ್ಕೂಟಿ ಕಲ್ಸೋದು, ಆಮೇಲೆ ಸ್ಕೂಟಿ ಬೇರೆದವ್ರು ಇಸ್ಕೊಂಡಿದ್ದೀವಿ ನೋಡಿ. ಇವ್ರಿಗೆ ಬೇರೆದವ್ರ ಗಾಡಿ ಅಂದ್ರೆ ಸ್ವಲ್ಪ ಆಗವಲ್ತು, ಆದರೂ ಟ್ರೈ ಮಾಡತ್ತಾರ ಇಬ್ಬರು, ಇದು ಮಾಡತ್ತಾರ, ಪ್ರಯತ್ನ ಮಾಡ್ತಾ ಇದಾರೆ. ಭಾಳ ಕಷ್ಟ ಇದೆ, ಈಸಿ ಇಲ್ಲ. ಹೆಂಗೆ ಸರ್ ಕಾಶಿನಾಥ್ ಸರ್, ನೀವು ಹೆಂಗೆ ಮಾಡಿದ್ದೀರಾ ಏನು? ನಿಮಗೆ ಭಾಳ ಭಾಳ ಅಂದ್ರೆ ಭಾಳ ನಿಮ್ಗೆ ನೆನ್ಸ್ಕೋತೀವಿ ನಾವು ಈ ಟೈಮ್ದಾಗ, ನೆನಪು ಮಾಡ್ಕೋತಾ ಇದ್ದೀನಿ ನಾನು. ಹೂವ ಈ ಸೀನ್ ಸ್ವಲ್ಪ ತೊಗೊಂಬಿಡಿ ಸಾಕ ಅದ.
ಸ್ಟಾರ್ಟ್. ಮುಂದ್ ನೋಡ್ಕೋತ ಹೋಗ್ರಿ, ಸ್ಲೋ. ಸ್ಟಾಪ್. ಕೈ ಅಷ್ಟೇ ಹಂಗಿರ್ಲಿ. ಸೆವೆನ್ ಒನ್ ಸೆವೆನ್ ಅನ್ಕೋತ ಹಿಂಗ್ ಹುಡ್ಗೋರ್ ಕಡೆ ನೋಡ್ಕೋತ ಹೋಗ.
ವಿಡಿಯೋ ಕಡೆ ನೋಡಬೇಡ್ರಿ ನೀವು ಸ್ವಲ್ಪ.
ಅಮ್ಮ ನೀನ್ ಬಾ.
ಫೋರ್ ತರ್ಟಿ ಆಗೈತಿ. ಮತ್ತು ಇವ್ರ ಈಗ ಸಮು ಸ್ಕೂಟಿ ಕಲ್ತು ಬಂದಳು. ಈಗ ಸ್ಕೂಟಿ ಕಲ್ತು ಬಂದು ಅವ್ರ ಅಪ್ಪಾಜಿಗೆ ತಗೊಂಡು ಸ್ಕೂಟಿ ಮೇಲೆ ಹೊಡ್ಯಾಕೆದಾಳು. ನಾವೆಲ್ಲ ಆ ಕಡೆ ಈ ಕಡೆ.
ಇಲ್ಲ.
ಎಲ್ಲಿ ಹೊಂಟಾನ? ಅಮ್ಮ ಗಪ್ಕೊಂಡ್.
ಆಟೋ ಬಂದು ನಿಂತದ ಮನೆ ಕಡೆ. ಹ್ಞೂ, ಓಕೆ. ಏನಿಲ್ಲ, ಅವ್ರ ಗಪ್ ನಿಲ್ಲೋದೈತಿ.
ಅವು ಹಿಂಗ್ ಇದ್ ಮಾಡ್ಬೇಕ, ಅವು ಜಗಳ ಮಾಡತಾನ.
ಹಾಂ, ಅದೇ ಹೇಳ್ತೇನಲ್ಲ ಅವ್ರಿಗೆ.
ಹಿಂಗ್ ಹಿಂಗ್ ಮಾಡತಾನ, ಒಳಕೊಂಡ್ರೆ ಒಳಕೊಂಡ್ರೆ ಅನ್ಕೊಂಡು.
ಹ್ಞೂ, ಓಕೆ ಓಕೆ ಮಾತಾಡ್ತಾ ಇದ್ದಾರೆ. ಮುಂದೆ ಅಪ್ಪಂದ ಐತಿ ಏನಿಲ್ಲ.
ಸ್ಟಾರ್ಟ್. ಅಪ್ಪ ಹೋಗ. ಹಂಗ್ ಬಾ ತಿಕ್ಡಾಗ. ಮುಂದ್ ಬಾ, ಮುಂದ್ ಬಂದ್ ಮಾಡ.
ಅಮ್ಮ ವಿಡಿಯೋ ಮಾಡ್ತಾರೆ ತಗೋ.
दाखवला कुठले प्लॉट कुठले प्लॉट तुम्ही दाखवला ते?
बिल्डिंग नवी बांधली आहे.
ಶಾಂಭವಿ ಸೈಕಲ್ ಎಷ್ಟೋ ತಿಂಗಳುಗಳಾಯ್ತು ಸೈಕಲ್ ಹೊಡೆದ. ಸೈಕಲ್ ಹೊಡೆಯತ್ತಾಳ, ಎಲ್ಲರೂ ಅಂತಾರ ಅವಳು ಸೈಕಲ್ ಹೊಡಿತಾಳ ಅಂತ ಹೇಳಿ. ನಿಜವಾಗ್ಲೂ ಅವಳು ಫಸ್ಟ್ ಟೈಮ್ ಹೊಡಿ.
ಸ್ಟಾರ್ಟ್. ಪಾನಿ ಮುಂದ್ ನೋಡ್ಕೋತ ಹೋಗು. ಹಾ, ಸ್ಟಾಪ್.
ನನಗೆ ಕೆಲಸ ಹಚ್ಬಿಟ್ಟಿದಾರ. ಗಾರ್ಡನ್ ಒಳಗೆ ಹುಡುಗರು ಆಟ ಆಡಕ್ ಬಂದಿದಾರ, ಹುಡುಗರು ಕರ್ಕೊಂಬರ್ತೀನಿ. ಇದ್ರ ಸೀನು ಹುಡುಗರ್ದದ. खेळायला चालला काय तुम्ही? होय काय? हां, इथं चला जरा मला पहिला धन्यवाद. स्वागत सगळ्यांना आमच्या घरी. तुम्ही आमच्यासाठी व्हिडिओ बनवला. दिदीचं एक सॉन्ग आहे. हळू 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 पडेल पडेल. कोणतरी अनेक धरा या बर. Thank you. Okay, ಎಲ್ಲರೂ ಬಂದ. किती लवकर शिकलास, किती लवकर शिकलास हे.
ನೋಡಮ್ಮ, ಈಗ ಇದು ನೋಡಿ.
हां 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 तुम्ही पण घाबरून धरायचं दीदीला, असं असं करून घाबरा.
ಹಾ. ಹ್ಮ್.
हां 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 हां
ಸಮ್ಮುನಿ ಸ್ವಲ್ಪ ಹಿಂಗ್ ಬೆಂಡ್ ಆಗ್ಬೇಕು. ಹಾ, ಸ್ಟಾರ್ಟ್. ಸ್ಟಾರ್ಟ್.
स्टार्ट. सगळं हा सगळे भ्या भ्या सगळे सगळे भिल्यावानी करा. हा, गुड गुड गुड.
एक मिनिट थांबा.
हा करा.
ಇಲ್ಲ, अजून एकदा तसंच करा.
आणि एकदा तसंच करा, भिल्यावानी बघूया.
ಕ್ಯಾಮೆರಾ ಕಡೆ कोणी पण बघू नका.
कॅमेऱ्याकडे कोणच बघायचं नाही, दीदीलाच बघायचं सगळे. एकाला एक बघा, भ्या.
ಸಮು ನೀ ನೀ ಮುಂದ್ ನೋಡೆ, ಆಮೇಲೆ ಅಂಜೆ ಹಿಂಗ ಆ ಸೈಡ್ ಟರ್ನ್ ಆಗ.
हा
ಟರ್ನ್ ಆಗ.
सगळे भ्या, सगळे भ्या. व्हिडिओकडे कोण पण बघू नका. हिंद ನೋಡ್ ಸಮು. ನೋಡಿ ಅಪ್ಪು ಏನೇನು ಬರಿತಾ ಇದ್ದಾನ. ಶ್ರೀ ಅಂತ ಹೇಳಿ ಗಣಿತ. ಆಮೇಲೆ ಇದು ಸೆವೆನ್ ಒನ್ಸ್ ಅದ್ರ ಒಳಗೆ ಮಗ್ಗಿ ಅದಾವ, ಅವೆಲ್ಲ ಮಗ್ಗಿಗಳು ಬರ್ಯಾವ. ಈಗ ಇವ್ರ ತಲೆ ಓಡ್ಸಕ್ ಚಾಲು ಮಾಡಿದ್ರು. ಇವ್ರದ್ದು ಏನು ಮಾಡ್ಕೋತ ಕೂತ್ರ ಇವ್ರ.
ಸ್ಟಾರ್ಟ್.
ಸರ್ हा जवळ जवळ थांब दीदी, जवळ जवळ थांब. हा दीदीलाच बघा आणि तुम्ही
ನೀ ಕೈ ಹಿಂಗ್ ಮಾಡ್ಬೇಡ ಸಮು, ಮತ್ ಕ್ಯಾಮೆರಾ ಕಡೆ ನೋಡ್ಬೇಡ, ಮುಂದ್ ನೋಡು.
कोण पण कॅमेऱ्याकडे बघू नका.
इकडे आमच्याकडे बघायचं. हा हा
ಅಲ್ಲ ಕ್ಯಾಮೆರಾकडे. हा
ನೀ ನೋಡು ಸಮು, ಆ ಸೈಡ್ ಹೋಗು, ಆ ಸೈಡ್ ಮುಖ ಮಾಡು.
तुम्ही आणि जरा हे बघा, हे बघा.
ಇಲ್ಲ
ನೋಡ್ ಸಮು, ಕೈಯಾಗ ಚಾಕ್ ಇರ್ಬೇಕು. ಮತ್ ನೀ ಹಿಂಗ್ ಸೆವೆನ್ ಒನ್ ಸೆವೆನ್ ಅಂತ ಹಿಂಗ್ ಅನ್ಕೋದ ನೀನು.
हा.
सगळे हाय करा.
बघ थोडंसं इकडे. हे बघ. Seven one za seven, seven two za fourteen.
ಹುಡುಗರ್ಗ್ ನೋಡ್ಕೋತ.
ಹುಡುಗರಿಗೆ ನೋಡ್ಕೋತ.
Seven one za seven, seven two za fourteen.
ಸಾಕಷ್ಟ.
ಇಷ್ಟು ಓವರ್ ಮಾಡಿ.
ಯಾಕೆ ತೆಗ್ದಿ?
ಹ್ಞೂ, ಆಯ್ತು.
ನೀನು
ಹಾಂ ಅಪ್ಪ, ಸ್ಟಾರ್ಟ್. ಮತ್ಲ
ಕ್ಯಾಮೆರಾ ಕಡೆ ನೋಡಾಕ ಹೋಗ್ಬೇಡ.
ಸ್ಟಾರ್ಟ್. ಹ್ಞೂ, ಬೇಕಿತ್ತಂದ್ರೆ ಒಂದು ಮೊದ್ಲ ಪ್ಲಾನ್ ಮಾಡಿ ಮಾಡ್ಬೇಕು ನಾವೆಲ್ಲ.
ಈಗ ನಾವು ಏನ್ ಮಾಡ್ತಾ ಇದೀವಿ ನೋಡಿ ಅವಸರದೊಳಗ. ಈಗ ಅದು ನಮಗೆ ಜೊಟಗ ಎಲ್ಲ ಮನಿ ತುಂಬ ಹಿಡ್ ಹುಡ್ಕ್ಯಾಡ್ಕೊಂಡ್ ಬಂದ್ವಿ, ಎಲ್ಲ ಗಟ್ರ ಗಟ್ರ ಹೋಗಿ ಬಂದ್ವಿ, ಎಲ್ಲೂ ಒಂದ್ ಜೊಟಗ ಸಿಗ್ಲಿಲ್ಲ ನಮಗ ನಮ್ಮ ಮನಿ ಕಡೆ. ಈಗ ನಾವು ಒಂದ್ ಏನ್ ಮಾಡ್ತಾ ಇದೀವಿ, ಇದ್ರ ಹಿಟ್ಲೆ ನಾವು ಒಂದ್ ಹಲ್ಲಿ ತಯಾರು ಮಾಡ್ತಾ ಇದೀವಿ. ಹಲ್ಲಿ
ಸಮೂದ್ ಯಾವ ಬಟ್ಟೆ ಸಮೂದ ನೆಕ್ಸ್ಟ್.
ಇಲ್ಲಿ ನೋಡಿ ಏನ್ ಮಾಡ್ಗಿ ಇಟ್ಟಿದಾಳ ಹಲ್ಲಿ. ಅವಳು ಹಲ್ಲಿ ಅಂದ್ರೆ ಹೆದರಿಕೆ, ಜೊಂಡ್ಗ ಬೇಡ ಅಂತ ಹಲ್ಲಿ ಬೇಕಂತ ವಿಡಿಯೋ ಒಳಗ್ ನಿಮ್ಗೆ ಹಲ್ಲಿ ಕಳಿಸ್ಕೊಟ್ಟಾಳ ನೋಡಿ.
ನಾನು
ಇವ್ರೇನ್ ಐಡಿಯಾ ಮಾಡತ್ತಾರ ನೋಡಿ ಇಲ್ಲಿ. ಇಲ್ಲಿ ನೋಡಿ.
ಸ್ಟಾರ್ಟ್. ಹಾಂ, ಸ್ಟಾರ್ಟ್. ಹಾಂ, ಸ್ಟಾರ್ಟ್. ಹಾಂ,
One two three start.
ಮತ್ತೆ ಕ್ಯಾಮ್ರಾ ಕಡೆ ನೋಡಬಾರ್ದು.
ಕ್ಯಾಮೆರಾ ಕಡೆ ನೋಡಾಕ
ಇನ್ನೊಂದು
ಇನ್ನೊಂದು
ಹಾಂ. ಹ್ಞೂ. ಹಾಂ.
ಒನ್ ಟೂ ಸ್ಟಾರ್ಟ್ ಆಗಿದೆ. ಮೊದಲು ಒಂದು ಒಂದ್ಸಲ ಮಾಡು, ಆಮೇಲೆ.
ಇಲ್ಲಿ ನಂದಿಲ್ಲ, ನೀವು ಬಾ.
ಹಾಂ, ಸ್ಟಾರ್ಟ್.
ಹ್ಞೂ. ಹಾಂ, ಸ್ವಲ್ಪ ಕೈ ಹಿಂಗೆ ಮಾಡು.
ಮಾಡಿದ ಫಸ್ಟ್ಗ ಮಾಡೇನ.
ಇದು ಒಂದ್ಸಲ ಮಾಡು. ಹ್ಞೂ. ಹ್ಞೂ.
ಸುಮ್ಮನೆ.
ಲಾಸ್ಟ್ ಒಂದು ಲಾಸ್ಟ್ ಒಂದ್ಸಲ ಮಾಡು. ಹ್ಞೂ, ಸಾಕು. ಹಾಂ, ಹಂಗೆ ಜಿಗಿ ಬ್ಯಾಡ ಸಮು. ಹ್ಞೂ. ನಡು ತಗೋ ಕೈ.
ನೀವು ಬರೀ ಬರೀ ಹಿಂಗೆ ಮಾಡಿದ್ಮೇಲೆ ನನ್ನ ಸೀನಾನ ಮರ್ಯಾತನ.
ಮತ್ತೆ ಹಿಂಗಪ್ಪ ಮ್ಯಾಲೆ ಎಬ್ಬಿಸ್ಬೇಕು.
ಹಾಂ ಹಾಂ ಇದು ಹಾಂ.
ಇದ್ ಕೈ ತಳಗ ಇರ್ತೈತೆ. ಇಷ್ಟೆಲ್ಲ ಇಷ್ಟ. ಹ್ಞೂ.
ಸಾಮಾನು ಅಷ್ಟೇ ಎಬ್ಬಿಸ್ಬೇಕು.
ಹ್ಞೂ.
ಸ್ಟಾರ್ಟ್. ಹ್ಞೂ ಹಾಂ.
ವಿಡಿಯೋ ಕಡೆ ನೋಡಬೇಡ್ರಿ ನೀವು. ಹ್ಞೂ
ಇನ್ನು ಒಂದ್ಸಲ ಮಾಡೋಣ ಕೈ.
ಬೇಡ ಮುಂದೆ.
ಸುಮಿತೆ ನೋಡ್ರಿ ನೀವು.
ಸ್ಟಾರ್ಟ್.
ಹ್ಞೂ ಹ್ಞೂ ಇದ ಸುಮಿತೆ ಏನಾವ ಏನಾತೀವ
ಕಟ್.
ಇವಂಗೂ ಕರ್ಕೋಬೇಕು ವಿಡಿಯೋ ಒಳಗೆ ಇನ್ನ. ಧನ್ಯವಾದ. ಚಲೋ ಇದೈತಲ್ಲ ಸಮ ಅಪ್ಪ ಶರ್ಟ್.
ಹ್ಮ್
ಏನಾದ?
T shirt.
ಇದರಲ್ಲಿ ಇದರಲ್ಲಿ
ಅರೇ, ಟಿ ಶರ್ಟ್ ಇಲ್ಲ, ಶರ್ಟ್ ಐತಿ ಶರ್ಟ್.
ಇದೆ ಶರ್ಟ್.
ಸ್ಟಾರ್ಟ್. ವಿಡಿಯೋ ಕಡೆ ನೋಡಬ್ಯಾಡ್ರಿ.
ಅಪ್ಪ ಕೈಯಾಗ.
ಸ್ಟಾರ್ಟ್.
ಗಪ್ನ ವಿಡಿಯೋ ಕಡೆ ನೋಡಿ.
ಸ್ಟಾರ್ಟ್.
ಓ ದೇವರೇ, ಓ ದೇವರೇ, ಏನು ನಿನ್ನ ಆಟ, ಏನು ನಿನ್ನ ಲೀಲೆ. ನಮ್ಮ ಬೆಳಗ್ಗೆದಿಂದ ಜೊಂಡ್ಗಾಗ ಚರಂಡಿ ಅಲ್ಲಿ ಇಲ್ಲಿ ಹುಡ್ಕಾಡ್ ಬಂದ್ವಿ, ನಮ್ಮ ಮನೆಗೆ ಜೊಂಡ್ಗಾಗ ಕಳ್ಸಿಕೊಟ್ಟಿದೀಯಾ. ಇವಳೇನೋ ಅಲ್ಲಿ ಒಂದು ಮಾಡಿದ್ಲು, ಆ ಶಾರ್ಟ್ಸ್ ಹೋಗಿ ನಾ ಮಾಡಿಬಿಡ್ತೇನೆ. ಅದಕ್ಕೆ ನಾವೇನು ಹಾನಿ ಮಾಡ್ತಾ ಇಲ್ಲ. ಇನ್ನೇನು ಲೈಟ್ ಹಚ್ಲೇನು ಸಮು?
ಪಟ ಪಟ ಸಾಯ್ತೈತೆ ಅದ.
ಹೋಗ್ ಸಮು, ವಿಡಿಯೋ ತಗೋ, ವಿಡಿಯೋ ತಗೋ ಸಮು.
ಹಿಡಿ.
ಅದು ಎದಕ್ ಬೇಕಾಗೈತಿ? ರೀ ರೀ, ಹಿಂದೆ ಬೀಳ್ತೀರಿ ನೀವು.
नहीं.
ನಗೋದೈತಿಲ್ಲ.
ಹಿಂಗ್ ಹಿಂಗ್ ಮುಖ ಮಾಡಿ.
ಹಿಂಗೆ ಗೋಣ ಆಗಿರ್ತೀರಿ, ಹಿಂಗೆ ಹಿಂಗೆ ಗೋಣ ಆಗಿರ್ತಲ್ಲ.
ಹಿಂಗ್ ಹಿಂಗ್ ಮಾಡಿ.
ಟೈಮ್ ಹತ್ತೂರಿ ಆಗದ. ಇವ್ರದ ಈಗ ಸೀನ್ ನಡ್ದದ, ನಮಸ್ತೆ ಮಾಡೋದು.
ಎಲ್ಲಿ ಮಾಡೋಣ?
ಇಲ್ಲೇ.
ಇಲ್ಲ, ಹಿಂದಿಂದ ಕಾಣಿಸ್ಬೇಕಲ್ಲ.
ಅಪ್ಪ ಇಲ್ಲಿ ನಿಂತಾನ, ಇದು ಇಲ್ಲಿ ನಿಂತಾನ, ನನ್ನ ಮುಖದ ಮೇಲೆ
ಇನ್ನು ಬೆಳಗ್ಗೆದಿಂದ ಸ್ಟಾರ್ಟ್ ಆಗೈತಿ. ಇವತ್ತ ಬೇಗ ಮುಗಿಸೋಣಂತ ಅಂತ ಇದ್ದೀವಿ,
ಅಲ್ಲೆಲ್ಲ
ಪೂಜೆ
ನೋಡ್ಬೇಕೇನೇನು.
ಕಾಣಿಸಾಕ
ಮುಖ.
ಈಗ ತಲೆ ಅಳಗಾಡ್ಸು. ಹ್ಞೂ.
ಈ
ಏನು ಮುಗಿತೈತಿ ನಿಲ್ಗತಿ, ಏನಿದೆ ಎಲ್ಲ ಅಭಿಮಾನಿ ದೇವ್ರ ಸಲುವಾಗಿ ಎಷ್ಟು ಮಾಡೋದಮ್ಮ. ಇದೆಲ್ಲ ನಮ್ಮ ಸೀನ್ ಮೊದಲ ರೆಡಿ ಮಾಡ್ಕೊಂಡಿದ್ದು ನಾವು.
ಈ ಸಮುದ್ರ ನಡ್ಬೇಕಾ
ಮತ್ತು ಕುಂಕುಮ ಹಚ್ಕೊಂಡಿರ್ಲಿಲ್ಲ ಚಿನ್ನು ಆದರೂ ಕುಂಕುಮ ಹನಿಗೆ ಹಚ್ಚಿದಿರಲಿಲ್ಲ.
ಸ್ವಲ್ಪ ಸ್ಮೈಲ್
ಮತ್ತು ನೋಡಿದ್ದು ಮತ್ತು ನೆನಪು ಬಂತು.
ಈ ಕೈ ಆಡ್ಸು, ಹಂಗೆ ಕೈ ಮಾಡೋದಿಲ್ಲ.
ನೀವಂತೂ ವಿಡಿಯೋ ನೋಡಿದ್ರಿ, ನಿಮಗಂತೂ ಇಷ್ಟ ಆಗೈತೆ ಅಂತ ನಂಗೆ ಗೊತ್ತದ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ. ನೋಡಿ, ಮತ್ತು ಏನು ಹೇಳಿದ್ದೀನಿ, ಪ್ರೀತಿಯಿಂದ ಇರಬೇಕು, ಚೆನ್ನಾಗಿರಬೇಕು, ಮತ್ತು ಯಾರ ಜೊತೆ ಜಗಳ ಮಾಡಬೇಡಿ.